ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೆನ್. ದೇವರ ವಾಕ್ಯವನ್ನು ನಾವೀಗ ಆಲಿಸೋಣ. ಮತ್ತಾಯನು ಬರೆದ ಸುವಾರ್ತೆ ಅಧ್ಯಾಯ 26, ವಾಕ್ಯಗಳು 69ರಿಂದ 75. ಇತ್ತ ಪೇತ್ರನು ಹೊರಾಂಗಣದಲ್ಲಿ ಕುಳಿತಿದ್ದನು. ದಾಸಿಯೊಬ್ಬಳು ಆತನ ಬಳಿಗೆ ಬಂದು, ನೀನೂ ಸಹ ಗಲಿಲೇಯದ ಯೇಸುವಿನೊಂದಿಗೆ ಇದ್ದವನು ಎಂದಳು. ನೀನು ಏನು ಹೇಳುವನೆಂದು ನನಗೆ ತಿಳಿಯದು ಎಂದು ಪೇತ್ರನು ಎಲ್ಲರ ಮುಂದೆ ನಿರಾಕರಿಸಿದನು. ಆತ ಅಲ್ಲಿಂದ ಎದ್ದು ಹೆಬ್ಬಾಗಿಲ ಬಳಿ ಬಂದಾಗ ಇನ್ನೊಬ್ಬ ದಾಸಿ ಆತನನ್ನು ಕಂಡು, ಈತ ನಜರೇತಿನ ಯೇಸುವಿನೊಂದಿಗೆ ಇದ್ದವನೇ ಎಂದು ಅಲ್ಲಿದ್ದವರಿಗೆ ತಿಳಿಸಿದಳು. ಪೇತ್ರನು ಆ ಮನುಷ್ಯ ಯಾರೋ ನಾನರಿಯೆ ಎಂದು ಆಣೆಯಿಟ್ಟು ಇನ್ನೊಮ್ಮೆ ನಿರಾಕರಿಸಿದನು. ಸ್ವಲ್ಪ ಹೊತ್ತಾದ ಮೇಲೆ ಅಲ್ಲಿ ನಿಂತಿದ್ದವರ ಪೇತ್ರನ ಹತ್ತಿರಕ್ಕೆ ಬಂದು, ಖಂಡಿತವಾಗಿಯೂ ನೀನೂ ಅವರಲ್ಲಿ ಒಬ್ಬನು, ನೀನು ಮಾತನಾಡುವ ರೀತಿಯೇ ನಿನ್ನನ್ನು ತೋರಿಸಿಕೊಡುತ್ತದೆ ಎಂದು ಹೇಳಿದರು. ಆಗ ಪೇತ್ರನು ತನ್ನನ್ನೇ ಶಪಿಸಿಕೊಳ್ಳಲಾರಂಭಿಸಿ, ಆ ಮನುಷ್ಯನನ್ನು ನಾನು ಖಂಡಿತವಾಗಿ ಅರಿಯೆನು ಎಂದು ಆಣೆಯಿಟ್ಟು ಹೇಳಿದನು. ಆ ಕ್ಷಣವೇ ಕೋಳಿ ಕೂಗಿತು. ಕೋಳಿ ಕೂಗುವ ಮೊದಲೇ ಆತನನ್ನು ನಾನರಿಯೆನೆಂದು ನನ್ನನ್ನು 3 ಬಾರಿ ನಿರಾಕರಿಸುವೆ ಎಂದು ಸ್ವಾಮಿಯ ನುಡಿ ಪೇತ್ರನ ನೆನಪಿಗೆ ಬಂದಿತು. ಆತನು ಅಲ್ಲಿಂದ ಹೊರಗೆ ಹೋಗಿ ಬಹಳವಾಗಿ ವ್ಯಥೆಪಟ್ಟು ಅತ್ತನು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಪ್ರಭುವಿನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಪೇತ್ರನು ಯೇಸುವನ್ನು ನಿರಾಕರಿಸಿದ ಘಟನೆಯನ್ನು ದೇವರ ವಾಕ್ಯದಿಂದ ನಾವೀಗ ಆಲಿಸಿದೆವು.
ನಮಗೆಲ್ಲರಿಗೂ ತಿಳಿದಿರುವ ಪ್ರಕಾರ ಪೇತ್ರನ ಮೊದಲನೇ ಹೆಸರು ಸಿಮೋನ. ಯೇಸುವಿನ ಪ್ರಥಮ ಶಿಷ್ಯರಲ್ಲಿ ಅವನು ಕೂಡ ಒಬ್ಬನಾಗಿದ್ದನು. ಗಲೀಲೆಯ ಸರೋವರದಲ್ಲಿ ತನ್ನ ಸಹೋದರ ಆಂದ್ರೆಯನ ಜೊತೆಗೆ ಬೆಸ್ತನಾಗಿ ಮೀನು ಹಿಡಿಯುತ್ತಿದ್ದಾಗ, ನನ್ನನ್ನು ಹಿಂಬಾಲಿಸಿ ನಿಮ್ಮನ್ನು ಮನುಷ್ಯರನ್ನೇ ಹಿಡಿಯುವವರನ್ನಾಗಿ ಮಾಡುತ್ತೇನೆ ಎಂದು ಯೇಸು ಸ್ವಾಮಿ ಕರೆದಾಗ ತಕ್ಷಣವೇ ಎಲ್ಲವನ್ನು ತ್ಯಜಿಸಿ ಯೇಸುವನ್ನು ಹಿಂಬಾಲಿಸಿದವನು. ಯೇಸುವಿನ ಜೀವನದ ಪ್ರಮುಖ ಘಟನೆಗಳಲ್ಲಿ ವಿಶೇಷವಾಗಿ ಯೇಸು ಸ್ವಾಮಿ ರೂಪಾಂತರಗೊಂಡಾಗ, ಗೆತ್ಸೆಮನಿ ತೋಪಿನಲ್ಲಿ ಪ್ರಾರ್ಥನೆ ಮಾಡುತ್ತಿರುವಾಗ ಯೋವಾನ್ನ ಮತ್ತು ಯಾಕೋಬರ ಜೊತೆ ಪೇತ್ರನು ಕೂಡ ಆಪ್ತ ಶಿಷ್ಯರಲ್ಲಿ ಒಬ್ಬನಾಗಿ ಕಾಣಿಸಿಕೊಳ್ಳುತ್ತಾನೆ. ಯೇಸುವೆ ಮೆಸ್ಸಿಯ, ಅಭಿಷಿಕ್ತರಾದ ಲೋಕೋದ್ಧಾರಕ ಎಂದು ಮೊದಲು ತನ್ನ ಅಚಲ ವಿಶ್ವಾಸವನ್ನು ವ್ಯಕ್ತಪಡಿಸಿದವನು ಪೇತ್ರ. ಯೇಸುವಿನ ಹಿಂಬಾಲಕನಾಗಿ ಪೇತ್ರ ಪ್ರಮುಖ ಪಾತ್ರ ವಹಿಸ್ತಾನೆ. ಇಂದು ನಾವು ಆತನನ್ನು ಬಹಳ ಗೌರವದಿಂದ ಕಾಣುತ್ತೇವೆ. ಆದರೆ ಅವನ ವ್ಯಕ್ತಿತ್ವದಲ್ಲಿ ಒಂದು ಕಪ್ಪು ಚುಕ್ಕೆ ಇರುವುದು ಗೊಂದಲದ ವಿಚಾರ. ಅವನು ಯೇಸುವನ್ನು ನಿರಾಕರಿಸಿದನು. ಅವನಾರೋ ನಾನರಿಯೆ ಎಂದು ಆಣೆ ಇಟ್ಟು ಗುರುವನ್ನು ಅಲ್ಲಗಳೆದನು. ಪೇತ್ರ ಯೇಸುವನ್ನು ಯಾಕೆ ನಿರಾಕರಿಸಿದನು? ಅವನಿಗೆ ಪ್ರಾಣ ಭಯ ಅಥವಾ ಅವನು ಹೇಡಿ ಎಂದು ಕರೆಯುವ ಮೊದಲು ನಾವು ಸ್ವಲ್ಪ ಯೋಚಿಸಬೇಕಾದ ವಿಷಯ ಇದೆ. ಮನಸ್ಸಿನಲ್ಲಿ ಈ ಚಿತ್ರಣವನ್ನು ತಂದುಕೊಳ್ಳಿ. ಕೆದ್ರೋನ್ ಹಳ್ಳದ ಸಮೀಪ ಇದ್ದಂತಹ ಒಂದು ತೋಟ ಕತ್ತಲಾಗಿದೆ. ಪಂಜಿನ ಮತ್ತು ದೀವಟಿಗೆಯ ಬೆಳಕಿನ ಹೊರತು ಬೇರೆ ಬೆಳಕಿಲ್ಲ. ಯೇಸುವನ್ನು ಸೆರೆ ಹಿಡಿಯುವಂತಹ ಸಂದರ್ಭ. ಒಬ್ಬ ಕಟ್ಟುಮಸ್ತಾದ ವ್ಯಕ್ತಿ ತನ್ನಲ್ಲಿದ್ದ ಖಡ್ಗವನ್ನು ಹಿರಿದು ಪ್ರಧಾನ ಯಾಜಕನ ಸೇವಕನಾದ ಮಾಲ್ಕನ ಬಲಗಿವಿಯನ್ನು ಕತ್ತರಿಸಿಬಿಡ್ತಾನೆ. ಇಂತಹ ಧೈರ್ಯಶಾಲಿ ವ್ಯಕ್ತಿ, ಪ್ರಭು ನಿಮಗಾಗಿ ಪ್ರಾಣ ಕೊಡಲು ನಾನು ಸಿದ್ಧ ಎಂದು ಹೇಳುವಂತಹ ವ್ಯಕ್ತಿಗೆ ಪ್ರಾಣ ಭಯ ಇರಬಹುದೇ? ಅಥವಾ ಅವನನ್ನು ಹೇಡಿ ಎನ್ನಬಹುದೇ? ಖಂಡಿತ ಇಲ್ಲ. ಹಾಗಾದರೆ ಪೇತ್ರನ ನಿರಾಕರಣೆಯ ಬಗ್ಗೆ ನಾವು ಸ್ವಲ್ಪ ಆಳವಾಗಿ ಯೋಚಿಸಬೇಕಾಗಿದೆ, ಧ್ಯಾನಿಸಬೇಕಾಗಿದೆ. ಮೊದಲನೇದಾಗಿ, ಪೇತ್ರ ಯೇಸು ಸ್ವಾಮಿಯನ್ನು ನಿರಾಕರಿಸಿದ ಎನ್ನುವುದರಲ್ಲಿ ಯಾವ ಸಂದೇಹವೂ ಇಲ್ಲ. 3 ವರ್ಷಗಳ ಕಾಲ ಯೇಸುವನ್ನು ಹಿಂಬಾಲಿಸಿದವ, ಅವರ ಮಾತುಗಳನ್ನು ಆಲಿಸಿದವ, ಅವರ ಪವಾಡಗಳನ್ನು ನೋಡಿದವ, ಅವರನ್ನು ಮುಟ್ಟಿ ಅವರೊಡನೆ ಸುತ್ತಾಡಿ ಅವರೊಡನೆ ಇದ್ದು ಉಂಡು ಅನುಭವ ಪಡೆದಂತಹ ಪೇತ್ರ ಕೇವಲ ಒಂದು ಸಲ ಅಲ್ಲ, 3 ಸಾರಿ ಯೇಸುವನ್ನು ಅಲ್ಲಗಳೆಯುತ್ತಾನೆ. ಒಂದರ್ಥದಲ್ಲಿ ಪೇತ್ರುವಿನ ನಿರಾಕರಣೆಯು ಯೂದನ ಗುರುದ್ರೋಹಕ್ಕಿಂತ ಏನು ಕಡಿಮೆ ಅಲ್ಲ ಅಂತೇಳಿ ನಾವು ತಿಳ್ಕೋಬೋದು. ಪವಿತ್ರ ಗ್ರಂಥದಲ್ಲಿ ಇದರ ಉಲ್ಲೇಖ ನಾವು ನೋಡ್ತೇವೆ. ಇದರ ಬಗ್ಗೆ ನಾವು ಆಶ್ಚರ್ಯ ಪಡುವಂಥದ್ದೇನಿಲ್ಲ. ದಾವೀದ ಅರಸ ಮತ್ತು ಬಾತ್ಷೀಬಳ ಕಥೆಯಲ್ಲಿ ನಾವು ನೋಡುವಂತೆ, ಅಥವಾ ಅಬ್ರಹಾಂ ಈಜಿಪ್ಟ್ನಲ್ಲಿ ಸಾರಾಳ ಬಗ್ಗೆ ಸುಳ್ಳು ಹೇಳಿದಂತೆ ಅನೇಕ ಮಹಾಪುರುಷರ ಪಾಪದ ಹೇಯ ಕೃತ್ಯಗಳು ಕೂಡ ಪವಿತ್ರ ಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ. ಏಕೆಂದರೆ ಮಹಾಪುರುಷರ ಪಾಪಗಳನ್ನು ಧರ್ಮಗ್ರಂಥ ಮರೆಮಾಚುವುದಿಲ್ಲ. ಅವರಲ್ಲಿರುವ ಅಲ್ಪತನವನ್ನು ತೋರಿಸಿ ಅಲ್ಲಿಂದ ಅವರು ದೇವರ ಕೃಪೆಗೆ ಪಾತ್ರರಾಗಿ ಹೇಗೆ ಬದಲಾಗುತ್ತಾರೆ, ಅವರು ಪಾಪಿಗಳನ್ನು ಕೂಡ ತಮ್ಮ ಸೇವೆಗೆ ಆರಿಸಿಕೊಂಡು ಹೇಗೆ ಪರಿವರ್ತನೆ ತರುತ್ತಾರೆ ಎನ್ನುವುದು ಇದರಲ್ಲಿ ಸ್ಪಷ್ಟವಾಗ್ತದೆ. ಪೇತ್ರನ ನಿರಾಕರಣೆಯ ಬಗ್ಗೆ ಮಾತನಾಡುವ ಉದ್ದೇಶ ಅವನ ತಪ್ಪಿಗೆ ಒಂದು ನೆಪ ಹೇಳುವುದು ಅಥವಾ ಅದನ್ನು ಮರೆಮಾಚುವುದಲ್ಲ. ಪೇತ್ರನು ನಾವು ಗೌರವಿಸುವಂತಹ ಒಬ್ಬ ಶ್ರೇಷ್ಠ ಪ್ರೇಷಿತ, ನಮ್ಮ ಧರ್ಮಸಭೆಯ ಮೊದಲ ನಾಯಕ. ಅವನ ಸಾಕ್ಷ್ಯ ಮತ್ತು ಬೋಧನೆಯ ಭದ್ರ ಬುನಾದಿಯಲ್ಲಿ ನಮ್ಮ ಧರ್ಮಸಭೆ ನಿಂತಿದೆ. ಇಂದು ಪೇತ್ರನು ಯೇಸುವನ್ನು ನಿರಾಕರಿಸಿದ ಸತ್ಯವನ್ನು ನಾವು ತಿಳಿದುಕೊಳ್ಳೋಣ. ಹಾಗೂ ಪೇತ್ರನ ಈ ನಿರಾಕರಣೆ ನಮ್ಮ ಜೀವನದ ಅನುಭವಗಳಲ್ಲಿ ಹೇಗೆ ಬದಲಾವಣೆಯನ್ನು ತರಬಹುದು ಎನ್ನುವುದನ್ನು ಧ್ಯಾನಿಸೋಣ. ಪೇತ್ರನು ಯೇಸುವನ್ನು ನಿರಾಕರಿಸಿದನು ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಪೇತ್ರನ ನಿರಾಕರಣೆಯ ಬಗ್ಗೆ ನಾಲ್ಕೂ ಸುವಾರ್ತಕರು ತಮ್ಮ ಶುಭ ಸಂದೇಶದಲ್ಲಿ ಉಲ್ಲೇಖಿಸುತ್ತಾರೆ. ಮತ್ತಾಯನ ಸುವಾರ್ತೆ ಅಧ್ಯಾಯ 26 ವಾಕ್ಯ 69, ಮಾರ್ಕನ ಸುವಾರ್ತೆ ಅಧ್ಯಾಯ 14 ವಾಕ್ಯ 66, ಲೂಕನ ಸುವಾರ್ತೆ ಅಧ್ಯಾಯ 22 ವಾಕ್ಯ 55 ಮತ್ತು ಯೋವಾನನ ಸುವಾರ್ತೆ ಅಧ್ಯಾಯ 18 ವಾಕ್ಯ 15. ಪೇತ್ರ ತನ್ನನ್ನು ನಿರಾಕರಿಸುತ್ತಾನೆ ಎಂದು ಯೇಸು ಮೊದಲೇ ಪ್ರವಾದನೆ ಮಾಡಿದ್ದರು. ಕಡೆ ರಾತ್ರಿ ಭೋಜನದ ಕೊನೆಯಲ್ಲಿ ಶಿಷ್ಯರಿಗೆ ವಿದಾಯದ ಮಾತುಗಳನ್ನು ಆಡುವ ಆ ಸಂದರ್ಭದಲ್ಲಿ ಪೇತ್ರನು, ನಿಮ್ಮ ಸಂಗಡ ಸೆರೆಗೆ ಹೋಗುವುದಕ್ಕೂ ಸಾಯುವುದಕ್ಕೂ ನಾನು ಸಿದ್ಧನಿದ್ದೇನೆ ಎಂದಾಗ, ನಾನು ನಿನಗೆ ಸತ್ಯವಾಗಿ ಹೇಳುತ್ತೇನೆ, ಕೇಳು, ನೀನು ನನ್ನನ್ನು ಅರಿಯನೆಂದು 3 ಬಾರಿ ಅಲ್ಲಗಳೆಯುವ ತನಕ ನಾಳೆ ಮುಂಜಾನೆ ಕೋಳಿ ಕೂಗುವುದಿಲ್ಲ ಎಂದು ಯೇಸು ನುಡಿದಿದ್ದರು. ಯೇಸುವಿನ ಪ್ರವಾದನೆ ಎಂದಿಗೂ ಸುಳ್ಳಾಗುವುದಿಲ್ಲ. ಯೇಸು ಪ್ರವಾದನೆ ಮಾಡಿದ್ದರೂ ಪೇತ್ರ ಅಲ್ಲಗಳೆಯುತ್ತಾನೆಂದು. ಈ ಕಾರಣ ಖಂಡಿತವಾಗಿಯೂ ಪೇತ್ರನು ಅಲ್ಲಗಳೆದಂಥ ಸತ್ಯ ನಮಗೆ ನಮ್ಮ ಕಣ್ಣ ಮುಂದೆ ಇದೆ. ಪೇತ್ರನು ಯೇಸುವನ್ನು 3 ಬಾರಿ ಅಲ್ಲಗಳೆಯುತ್ತಾನೆ. ಇದೂ ಕೂಡ ಶುಭ ಸಂದೇಶದಲ್ಲಿ ನಾವು ನೋಡ್ತೇವೆ. ಯೋಹಾನನ ಸುವಾರ್ತೆಯಲ್ಲಿ ಸ್ವಲ್ಪ ಹೆಚ್ಚಿನ ವಿವರಗಳನ್ನು ಕೂಡ ನಾವು ನೋಡಬಹುದು. ಸೈನಿಕರು ಹಾಗೂ ಕಾವಲಾಳುಗಳು ಯೇಸುವನ್ನು ಹಿಡಿದು ಕಟ್ಟಿ ಪ್ರಧಾನ ಯಾಜಕ ಕಾಯಫನ ಮಾವನಾಗಿದ್ದ ಅನ್ನನ ಬಳಿಗೆ ಕರೆದುಕೊಂಡು ಬರ್ತಾರೆ.
ಸಿಮೋನ್ ಪೇತ್ರನ ಜೊತೆ ಇನ್ನೊಬ್ಬ ಶಿಷ್ಯ ಕೂಡ ಇರ್ತಾನೆ. ಪೇತ್ರನು ಹೊರಗಡೆ ಬಾಗಿಲ ಬಳಿ ನಿಂತಿರುತ್ತಾನೆ. ಆಗ ದ್ವಾರಪಾಲಕಿ ಕೇಳಿದಾಗ, ಅಲ್ಲಿ ಚಳಿ ಕಾಯಿಸಿಕೊಳ್ಳುತ್ತಿರುವವರು ಕೇಳಿದಾಗ, ಪ್ರಧಾನ ಯಾಜಕರ ಸೇವಕರಲ್ಲೊಬ್ಬ ಮಾಲ್ಕನ ನೆಂಟ ಅವನು ಕೇಳಿದಾಗ ಕೂಡ, ಇಲ್ಲ, ನಾನು ಆತನನ್ನು ಅರಿತಿಲ್ಲ, ನಾನು ಆತನ ಶಿಷ್ಯನಲ್ಲ ಎಂದು 3 ಸಲ ಪೇತ್ರ ಅಲ್ಲಗಳೀತಾನೆ. ಪೇತ್ರನು ಯೇಸುವನ್ನು ಪ್ರಾಣಭಯದಿಂದ ಹೇಡಿಯಾಗಿ ಅಲ್ಲಗಳೆದನೆ. ಪೇತ್ರನಿಗೆ ಭಯದ ಅನುಭವ ಖಂಡಿತವಾಗಿಯೂ ಇತ್ತು. ಮತ್ತಾಯನ ಸುವಾರ್ತೆ 8ನೇ ಅಧ್ಯಾಯ 23ರಿಂದ ನಾವು ಓದಿದರೆ, ಗಲೀಲೆಯ ಸರೋವರದಲ್ಲಿ ಶಿಷ್ಯರು ಮತ್ತು ಯೇಸು ಇದ್ದಂತಹ ದೋಣಿ ಬಿರುಗಾಳಿಗೆ ಸಿಲುಕ್ತದೆ. ಅಲೆಗಳಿಂದ ಮುಳುಗಿ ಹೋಗುವುದರಲ್ಲಿದ್ದಾಗ ಶಿಷ್ಯರೆಲ್ಲರೂ ಭಯಭೀತರಾಗಿ ಮಲಗಿದ್ದ ಯೇಸುವನ್ನು ಎಬ್ಬಿಸಿ, ಸ್ವಾಮಿ ಕಾಪಾಡಿ ಎಂದು ಬೇಡಿಕೊಂಡಿದ್ದರು. ಸಿಮೋನ ಪೇತ್ರ, ಆಂದ್ರೇಯ, ಯಾಕೋಬ ಮತ್ತು ಯೋವಾನ್ನ ಇವರು ಬೆಸ್ತರಾಗಿದ್ದರು. ಅವರು ತಮ್ಮ ಅನುಭವದಿಂದ ಅವರಿಂದ ಆದಷ್ಟು ಪ್ರಯತ್ನ ಮಾಡಿ ಆ ದೋಣಿಯನ್ನು ದಡಕ್ಕೆ ಸೇರಿಸುವ ಪ್ರಯತ್ನ ಅವರು ಖಂಡಿತವಾಗಿಯೂ ಮಾಡಿದರು. ಆದರೂ ಸಾಧ್ಯವಾಗಿಲ್ಲ. ಆಗ ಅವರು ಅಂಜಿದರು. ಪೇತ್ರನಿಗೆ ಭಯದ ಅನುಭವ ಆಗಿತ್ತು. ಯೇಸುವನ್ನು ರಾತ್ರಿ ಹೊತ್ತು ಬಂಧಿಸಿದಾಗ ಕೂಡ ಪೇತ್ರನಿಗೆ ಭಯ ಆಗಿದ್ದಿರಬೇಕು. ಆದರೆ ಯೇಸುವನ್ನು ನಿರಾಕರಣೆ ಮಾಡಲು ಅದೊಂದೇ ಮೂಲ ಕಾರಣ ಆಗಿರಲು ಸಾಧ್ಯ ಇಲ್ಲ. ಪೇತ್ರನು ಅನೇಕ ಬಾರಿ ಧೈರ್ಯ ಸಾಹಸ ತೋರಿಸಿದಂಥ ಘಟನೆಗಳಿವೆ. ಯೇಸುವಿನ ಬೋಧನೆ ಕೇಳಿ ಆಗಲೇ ಧಾರ್ಮಿಕ ಮುಖಂಡರು ಅವರನ್ನು ವಿರೋಧಿಸಿ ಬಂಧಿಸಲು ಮತ್ತು ಕಲ್ಲು ಹೊಡೆದು ಸಾಯಿಸಲು ಹವಣಿಸುತ್ತಿದ್ದರು. ಆದರೂ ಯೇಸು ಲಾಜರನ ಸಾವಿನ ಸುದ್ದಿ ಕೇಳಿ ಬೆತಾನಿಯಕ್ಕೆ ಹೋಗಲು ಸಿದ್ಧರಾದಾಗ ಥೋಮಸನು ಹೇಳ್ತಾನೆ, ನಾವು ಕೂಡ ಪ್ರಭುವಿನ ಜೊತೆಗೆ ಹೋಗಿ ಸಾಯೋಣ. ಆಗ ಪೇತ್ರನು ಕೂಡ ಯೇಸುವಿನ ಜೊತೆಯಲ್ಲಿದ್ದವನು. ಸಾಮಾನ್ಯ ಅರ್ಥದಲ್ಲಿ ನಾವು ಹೇಳುವುದಾದರೆ ಪೇತ್ರನು ಹೇಡಿಯಾಗಿರಲಿಲ್ಲ. ಇದು ಯೋವಾನನ ಸುವಾರ್ತೆ 11ನೇ ಅಧ್ಯಾಯ ವಾಕ್ಯ 16ರಲ್ಲಿ ನಮಗೆ ಸ್ಪಷ್ಟವಾಗ್ತದೆ. ಸೈನಿಕರು ಮತ್ತು ಕಾವಲಾಳುಗಳು ಆಯುಧಗಳೊಂದಿಗೆ ಬಂದು ಯೇಸುವನ್ನು ಬಂಧಿಸಿದಾಗ ಪೇತ್ರನು ಪ್ರಧಾನ ಯಾಜಕನ ಸೇವಕನಾದ ಮಾಲ್ಕನ ಕಿವಿಯನ್ನು ಖಡ್ಗದಿಂದ ಕತ್ತರಿಸಿದ್ದನು. ಪೇತ್ರ ತನ್ನ ಗುರುವಿಗಾಗಿ ಪ್ರಾಣ ಕೊಡಲು ಕೂಡ ಸಿದ್ಧ ಎನ್ನುವುದನ್ನು ಇಲ್ಲಿ ರುಜುಪಡಿಸಿದ್ದಾನೆ. ಅನಂತರ ಯೇಸುವನ್ನು ಅನ್ನನ ಮನೆಗೆ ಸೈನಿಕರು ಎಳೆದುಕೊಂಡು ಹೋದಾಗ ಯೇಸುವಿನ ಆಪ್ತ ಶಿಷ್ಯನ ಜೊತೆ ಪೇತ್ರ ಕೂಡ ಪ್ರಧಾನ ಯಾಜಕನ ಅಂಗಳಕ್ಕೆ ಹೋದನು ಅಂತೇಳಿ ದೇವರ ವಾಕ್ಯ ಹೇಳ್ತದೆ. ಹಾಗಿದ್ದರೆ ಖಂಡಿತವಾಗಿಯೂ ಅವನಲ್ಲಿ ಧೈರ್ಯ ಸಾಹಸ ತೋರಿಸಿದ್ದ ಶಿಷ್ಯನಾಗಿದ್ದನು. ಹಾಗಾದರೆ ಪೇತ್ರ ಯೇಸುವನ್ನು ಯಾಕೆ ಅಲ್ಲಗಳೆದನು?
ಇಂದು ನಾವು ಮತ್ತು ನೀವು ಯಾವ ಕಾರಣಕ್ಕಾಗಿ ಯೇಸುವನ್ನು ಅಲ್ಲಗಳೆಯುತ್ತೇವೆಯೋ ಅದೇ ಕಾರಣಕ್ಕಾಗಿ ಪೇತ್ರನು ಯೇಸುವನ್ನು ಅಲ್ಲಗಳೆಯುತ್ತಾನೆ. ಯೋಹಾನನ ಸುವಾರ್ತೆ 18ನೇ ಅಧ್ಯಾಯ 8ನೇ ವಾಕ್ಯ ನಮಗೆ ಹೇಳ್ತದೆ, ಹಾಗಾದರೆ ಮಿಕ್ಕ ಇವರನ್ನು ಹೋಗಬಿಡಿ, ಯೇಸು ಸ್ವಾಮಿ ಹೇಳಿದಂಥ ಮಾತು. ಅದನ್ನು ಕೇಳಿದಾಗ ಅವರಿಗೆ ಅಲ್ಲಿ ಗಲೀಲೆಯಕ್ಕೆ ಹೋಗಲು ಅಥವಾ ಯೆರೂಸಲೇಮಿನಲ್ಲಿ ಇದ್ದುಕೊಂಡು ಅಲ್ಲಿ ನಡೆಯುತ್ತಿರುವ ಘಟನೆಗಳಿಗೆ ಸಾಕ್ಷಿಯಾಗಲು ಸ್ವಾತಂತ್ರ್ಯ ಇತ್ತು, ಅವಕಾಶ ಇತ್ತು. ಅಲ್ಲಿ ಪ್ರಾಣಭಯ ಇರಲಿಲ್ಲ. ಪೇತ್ರನಲ್ಲಿ ಹಾಗಾದರೆ ಬೇರೆ ರೀತಿಯ ಭಯವಿತ್ತು, ಅದು ಮುಜುಗರ. ಯುದ್ಧ ಭೂಮಿಯಲ್ಲಿ ನಿರ್ಭೀತಿಯಿಂದ ಹೋರಾಡಿ ಜಯ ಸಾಧಿಸಿ ಬಂದ ಸೈನಿಕ ಕೂಡ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಕೆಲವೊಮ್ಮೆ ಭಾಷಣ ಮಾಡಲು ಹೆದರ್ತಾನೆ, ಅಂಜ್ತಾನೆ, ಮುಜುಗರ ಪಡ್ತಾನೆ. ದೊಡ್ಡ ದೊಡ್ಡ ಸಾಧನೆ ಮಾಡಿದಂಥ ವ್ಯಕ್ತಿಗಳು ಕೆಲವೊಮ್ಮೆ ಜನರ ಮುಂದೆ ಅಥವಾ ಮಕ್ಕಳ ಮುಂದೆ ಕೂಡ ಯೇಸುವಿನ ಬಗ್ಗೆ ಮಾತನಾಡಲು ಮುಜುಗರ ಪಡ್ತಾರೆ. ಇಂತಹದ್ದೇ ಭಯ ಪೇತ್ರನಲ್ಲಿತ್ತೆಂದು ನಾವು ತಿಳಿದುಕೊಳ್ಳಬಹುದು. ಅಪಹಾಸ್ಯದ ಭಯ ಸಾಕ್ಷಿಯಾಗಲು ಅವನಿಗೆ ಹಿಂಜರಿಕೆ ನೀಡುತ್ತದೆ. ಗೆತ್ಸೆಮನೆ ತೋಟದಲ್ಲಿ ಯೇಸುವಿಗಾಗಿ ಪ್ರಾಣ ಕೊಡಲು ಕೂಡ ಸಿದ್ಧನಿದ್ದಂತಹ ಪೇತ್ರ ಯಾಜಕನ ಮನೆಯ ಅಂಗಳಕ್ಕೆ ಬರಬೇಕಾದ್ರೆ ಯೇಸುವನ್ನು ಅಲ್ಲಗಳೆಯುತ್ತಾನೆ. ಅವನು ಯಾವುದೇ ಅಧಿಕಾರಿಯ ಮುಂದೆ ಯೇಸುವನ್ನು ನಿರಾಕರಣೆ ಮಾಡಿದ್ದಲ್ಲ. ಯಾರ ಮುಂದೆ ಅಲ್ಲಗಳೆದಿದ್ದು? ಒಬ್ಬ ದ್ವಾರಪಾಲಕಿಯ ಮುಂದೆ. ಪೇತ್ರನನ್ನು ಪ್ರಶ್ನಿಸಿದ್ದು ಸೈನಿಕರು, ಕಾವಲಾಳುಗಳು ಅಥವಾ ಸನೆದ್ರಿನ್ ಸಭೆಯ ಸದಸ್ಯರಲ್ಲ. ಏನೂ ಅಧಿಕಾರ ಇಲ್ಲದ ಒಬ್ಬ ಗುಲಾಮ ಹುಡುಗಿಯ ಪ್ರಶ್ನೆ. ಅವಳೇನು ಮಾಡ್ಬೋದು? ನಗಬಹುದು, ಇತರ ಸೇವಕರೊಂದಿಗೆ ಸೇರಿ ಅಪಹಾಸ್ಯ ಮಾಡಬಹುದು, ಅಷ್ಟೇ. ಮಾರ್ಟಿನ್ ಲೂಥರ್ ಅವರು ಒಂದ್ಸಲ ಹೀಗೆ ಹೇಳ್ತಾರೆ, ನೀವು ನಿಮ್ಮ ಮೇಲೆ ಆಕ್ರಮಣ ಮಾಡುವ ಗಳಿಗೆಯಲ್ಲಿ ಬಹಿರಂಗವಾಗಿ ಯೇಸುವಿಗೆ ಸಾಕ್ಷಿಯಾಗಲು ನಿರಾಕರಿಸಿದಲ್ಲಿ ನೀವು ಕೂಡ ಯೇಸುವನ್ನು ಅಲ್ಲಗಳೆಯುತ್ತೀರಿ ಎಂದು. ಅದಕ್ಕಾಗಿ ರೋಮನ್ನರಿಗೆ ಬರೆದ ಪತ್ರ 10ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ನಾವು ಓದ್ತೇವೆ, ಯೇಸು ಸ್ವಾಮಿಯೇ ಪ್ರಭು ಎಂದು ಬಾಯಿಯಿಂದ ನಿವೇದಿಸಿ ಹೃದಯದಿಂದ ವಿಶ್ವಾಸಿಸಿ ಅವರಿಗೆ ನಾವು ಸಾಕ್ಷಿಯಾಗಬೇಕು ಎನ್ನುವ ಕರೆ ಅಲ್ಲಿದೆ. ಪೇತ್ರನ ಭಯದ ಬಗ್ಗೆ ಸಂತ ಪೌಲನು ಗಲಾತ್ಯರಿಗೆ ಬರೆದ ಪತ್ರ 2ನೇ ಅಧ್ಯಾಯ 11ನೇ ವಾಕ್ಯದಲ್ಲಿ ಕೂಡ ಒಂದು ಸಾಕ್ಷ್ಯವಿದೆ. ಅಂತಿಯೋಕ್ಯದಲ್ಲಿ ಯಾಕೋಬನ ಕಡೆಯಿಂದ ಕೆಲವು ಸಹೋದರರು ಬರುವುದಕ್ಕೆ ಮುಂಚೆ ಪೇತ್ರ ಅನ್ಯಧರ್ಮೀಯರೊಡನೆ ಸೇರಿ ಊಟ ಮಾಡ್ತಾ ಇದ್ದನು. ಆದರೆ ಅವರು ಬಂದ ಮೇಲೆ ಸುನ್ನತಿ ಪರವಾದಿಗಳಿಗೆ ಅಂಜಿ ಅನ್ಯಧರ್ಮೀಯರಿಂದ ಅವನು ದೂರ ಆಗ್ತಾನೆ.
ಅಪಹಾಸ್ಯದ ಭಯ ಇಂದಿಗೂ ಕೂಡ ಭಕ್ತವಿಶ್ವಾಸಿಗಳು ಯೇಸುವಿಗೆ ಸಾಕ್ಷಿಯಾಗಲು ಹಿಂಜರಿಕೆಯನ್ನು ನೀಡುತ್ತದೆ, ಅವರನ್ನು ದುರ್ಬಲರನ್ನಾಗಿಸ್ತದೆ. ಯೇಸುವನ್ನು ಪ್ರಭು ಎಂದು ಒಪ್ಪಿಕೊಂಡಿರುವ ಅನೇಕರು ಅಪಹಾಸ್ಯದ ಭಯದಿಂದ ಅಥವಾ ಮುಜುಗರದಿಂದ ಜನರ ಮುಂದೆ ಬಹಿರಂಗವಾಗಿ ನಿವೇದಿಸಲು ಹಿಂಜರಿಯುತ್ತಾರೆ. ನೈತಿಕ ಮತ್ತು ಧಾರ್ಮಿಕ ಮೌಲ್ಯಗಳನ್ನು ಎತ್ತಿ ಹಿಡಿಯಲು ಮುಂದೆ ಬರುವುದಿಲ್ಲ. ನಾವು ಸಾಕ್ಷಿಯಾಗಲು ಭಯದ ಮೇಲೆ ಜಯ ಸಾಧಿಸುವ ಅಗತ್ಯವಿದೆ. ಕೋಳಿ ಕೂಗಿದಾಗ ಯೇಸುವಿನ ನುಡಿಗಳ ನೆನಪಾಗಿ ಪೇತ್ರನು ವ್ಯಥೆಪಟ್ಟು ಕಣ್ಣೀರಿಟ್ಟನು, ಮರುಗಿದನು. ಅವನು ತನ್ನ ಪಾಪವನ್ನು ಒಪ್ಪಿಕೊಂಡು ಪಶ್ಚಾತ್ತಾಪ ಪಟ್ಟನು. ಅನಂತರ ದೇವರು ಅವನನ್ನು ಜಯಶಾಲಿಯನ್ನಾಗಿಸಿದರು ಎಂಬುದನ್ನು ಸುವಾರ್ತೆಯಲ್ಲಿ ನಾವು ನೋಡ್ತೇವೆ. 3 ಸಲ ಅಲ್ಲಗಳೆದ ಪೇತ್ರನಿಂದ 3 ಸಲ ಪ್ರೀತಿಸುತ್ತೇನೆ ಎಂದು ವಿಶ್ವಾಸವನ್ನು ವ್ಯಕ್ತಪಡಿಸುವಂತೆ ಮಾಡಿ ಧರ್ಮಸಭೆಯನ್ನು ಮುನ್ನಡೆಸುವ ಅಧಿಕಾರವನ್ನು ಯೇಸು ಪೇತ್ರನಿಗೆ ನೀಡ್ತಾರೆ. ಪೇತ್ರನ ನಿರಾಕರಣೆಯ ಈ ಘಟನೆಯಿಂದ ನಾವೇನು ಪಾಠ ಕಲಿಯಬಹುದು? ಮೊದಲನೆಯದಾಗಿ, ಮಾನವ ದೌರ್ಬಲ್ಯ ಅಥವಾ ಭಯದ ವಾಸ್ತವಿಕತೆ. ನಾವು ಅತ್ಯಂತ ಶ್ರದ್ಧಾ ಭಕ್ತಿಯುಳ್ಳ ಹಿಂಬಾಲಕರು, ಅನುಯಾಯಿಗಳಾದರೂ ಕೂಡ ಕುಗ್ಗಬಹುದು ಎನ್ನುವಂಥ ಸತ್ಯ. ಪೇತ್ರನ ನಿರಾಕರಣೆ ನಮ್ಮ ಮಾನವ ದೌರ್ಬಲ್ಯ ಮತ್ತು ದೇವರ ಬಲದ ಮೇಲೆ ಅವಲಂಬನೆಯ ಅಗತ್ಯತೆಯನ್ನು ಜ್ಞಾಪಿಸುತ್ತದೆ. ಎರಡನೇದಾಗಿ, ನಮ್ರತೆಯ ಪ್ರಾಮುಖ್ಯತೆ. ಯೇಸುವಿಗೆ ತನ್ನ ನಿಷ್ಠೆಯಲ್ಲಿ ಪೇತ್ರನ ಅತಿಯಾದ ವಿಶ್ವಾಸ ಅಹಂಕಾರದ ಅಪಾಯವನ್ನು ಎತ್ತಿ ತೋರಿಸ್ತದೆ. ನಾವು ವಿನಮ್ರರಾಗಿರಬೇಕು ಮತ್ತು ನಮ್ಮ ದುರ್ಬಲತೆಗಳ ಬಗ್ಗೆ ನಮಗೆ ತಿಳಿದಿರಬೇಕು. ಮೂರನೇದಾಗಿ, ಕ್ಷಮೆಯ ಭರವಸೆ. ಪೇತ್ರನ ನಿರಾಕರಣೆಯ ಹೊರತಾಗಿಯೂ ಯೇಸು ಅವನನ್ನು ನಂತರ ಪುನಃ ಸ್ಥಾಪಿಸ್ತಾರೆ. ಕ್ಷಮೆ ಮತ್ತು ವಿಮೋಚನೆಯ ಶಕ್ತಿಯನ್ನು ಪ್ರದರ್ಶಿಸುತ್ತಾರೆ. ಯಾವುದೇ ವೈಫಲ್ಯವು ದೇವರ ಅನುಗ್ರಹವನ್ನು ಮೀರಿರುವಂಥದ್ದು ಅಲ್ಲ ಎನ್ನುವುದನ್ನು ಸ್ಪಷ್ಟಪಡಿಸ್ತಾರೆ. ನಾಲ್ಕನೇದಾಗಿ, ಪ್ರವಾದನೆ ಭವಿಷ್ಯವಾಣಿಯ ಪಾತ್ರವನ್ನು ನಾವು ಅರಿತುಕೊಳ್ಳುವುದು. ಪೇತ್ರನ ನಿರಾಕರಣೆಯ ಬಗ್ಗೆ ಯೇಸು ಮುಂತಿಳಿಸಿದ್ದಾರೆ. ಅದು ದೈವಿಕ ಜ್ಞಾನ ಮತ್ತು ದೇವರ ಸಾರ್ವಭೌಮತ್ವವನ್ನು ಒತ್ತಿ ಹೇಳ್ತದೆ. ಪ್ರವಾದನೆ ದೇವರ ಯೋಜನೆಯಲ್ಲಿ ನಮ್ಮ ನಂಬಿಕೆಯನ್ನು ಬಲಪಡಿಸುವಂತೆ ಮಾಡ್ತದೆ. ಆದ್ದರಿಂದ ಯೇಸುವಿನ ಮಾತುಗಳು, ಅವರ ಪ್ರವಾದನೆ ಈಡೇರಿಯೇ ಈಡೇರುತ್ತದೆ ಎನ್ನುವಂಥ ಆ ಭರವಸೆ, ಆ ಸತ್ಯವನ್ನು ನಾವು ತಿಳಿದುಕೊಳ್ಳಬೇಕು.
ಐದನೇದಾಗಿ ಜಾಗರೂಕತೆಯ ಕರೆ. ಕೋಳಿಯ ಕೂಗು ಆ ಜಾಗರೂಕತೆಯ ಕರೆಯಾಗಿತ್ತು. ಭಕ್ತವಿಶ್ವಾಸಿಗಳು ಆಧ್ಯಾತ್ಮಿಕವಾಗಿ ಜಾಗರೂಕರಾಗಿರಲು, ಸಂಕಟ ಪ್ರಲೋಭನೆಗಳಿಗೆ ಸಿದ್ಧರಾಗಿರಲು ಸೂಚಿಸುತ್ತದೆ. ಆದ್ದರಿಂದ ಪ್ರಿಯ ಸಹೋದರ ಸಹೋದರಿಯರೇ, ಯೇಸುವಿನ ನೈಜ ಪರಿಣಾಮಕಾರಿ ಸಾಕ್ಷಿಗಳಾಗಲು ಪೇತ್ರನ ನಿದರ್ಶನವನ್ನು ನಾವು ಪಾಲಿಸಬೇಕು. ಯೇಸುವನ್ನು ಬಹಿರಂಗವಾಗಿ ಬಾಯಿಯಿಂದ ನಿವೇದಿಸಲು, ಹೃದಯದಿಂದ ವಿಶ್ವಾಸಿಸಿ ಸಾಕ್ಷಿಯಾಗಲು ಭಯ ನಾವು ಪಟ್ಟಾಗ ಅಥವಾ ಅವರನ್ನು ಅಲ್ಲಗಳೆದಾಗ ಪೇತ್ರನಂತೆ ಪಶ್ಚಾತ್ತಾಪಪಟ್ಟು ದೇವರ ಕೃಪೆಗಾಗಿ ಪ್ರಾರ್ಥಿಸೋಣ. ಆಮೇನ್.